ಹೆಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಗದ್ಯ ಭಾಗ ಜನಪದ ಕಲೆಗಳ ವೈಭವ ಈ ಒಂದು ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಮತ್ತು ವ್ಯಾಕರಣಾಂಶಗಳನ್ನು ನೋಡೋಣ ಬನ್ನಿ. ಮೊದಲನೇ ಭಾಗದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು ಯಾವುವು? ಉತ್ತರ: ವೀರಗಾಸೆಯಲ್ಲಿ ತಾಳ, ಶ್ರುತಿ, ಚಮಾಳ, ಓಲಗ ಮತ್ತು ಕರಡೆ ಎಂಬ ಪಂಚವಾದ್ಯಗಳನ್ನು ಬಳಸುತ್ತಾರೆ. ಎರಡನೇ ಪ್ರಶ್ನೆ, ಕಂಸಾಳೆ ಎಂಬ ಹೆಸರು ಹೇಗೆ ಬಂದಿತು? ಉತ್ತರ: ಕಾಂಸ್ಯತಾಳ ಎಂಬ ಸಂಸ್ಕೃತ ಪದದ ತದ್ಭವ ರೂಪದಿಂದ ಕಂಸಾಳೆ ಎಂಬ ಹೆಸರು ಬಂದಿತು. ಮೂರನೇ ಪ್ರಶ್ನೆ, ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ? ಉತ್ತರ: ಡೊಳ್ಳು ಕುಣಿತವು ಬೀರೇಶ್ವರ ಸಂಪ್ರದಾಯಕ್ಕೆ ಸೇರಿದ ಹಾಲುಮತ ಸಮುದಾಯದ ಕುಣಿತವಾಗಿದೆ. ನಾಲ್ಕನೇ ಪ್ರಶ್ನೆ, ಭರಮದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ಯಾವಾಗ ನಡೆಯುತ್ತದೆ? ಉತ್ತರ: ಶ್ರಾವಣ ಸೋಮವಾರ, ಅಮಾವಾಸ್ಯೆಯ ದಿನ ಮತ್ತು ಯುಗಾದಿಯಂದು ಪಲ್ಲಕ್ಕಿ ಉತ್ಸವದ ನಂತರ ಭರಮದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ನಡೆಯುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಯಕ್ಷಗಾನದ ಮೂರು ಶೈಲಿಗಳು ಯಾವುವು? ಉತ್ತರ: ಯಕ್ಷಗಾನದ ಮೂರು ಮುಖ್ಯ ಶೈಲಿಗಳೆಂದರೆ ತೆಂಕುತಿಟ್ಟ, ಬಡಗುತಿಟ್ಟು ಮತ್ತು ಬಡಬಡಗುತಿಟ್ಟು. ತೆಂಕುತಿಟ್ಟು, ಬಡಗುತಿಟ್ಟು ಮತ್ತು ಬಡಬಡಗುತಿಟ್ಟು. ನೆಕ್ಸ್ಟ್ ಮುಂದಿನ ಮೇನಿಗೆ ಹೋಗೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರುತ್ತವೆ? ವಿವರಿಸಿ. ಉತ್ತರ: ವೀರಗಾಸೆ ಕುಣಿತದವರು ಬಿಳಿಯ ಪಂಚೆಯ ವೀರಗಚ್ಚೆ, ತಲೆಗೆ ಅರಿಶಿನ ಅಥವಾ ನೀಲಿ ಬಣ್ಣದ ರುಮಾಲು ಮತ್ತು ಕಾವಿ ಬಣ್ಣದ ಕಸೆಯ ಅಂಗಿಯನ್ನು ಧರಿಸುತ್ತಾರೆ. ಇದರೊಂದಿಗೆ ಕೊರಳಲ್ಲಿ ರುದ್ರಾಕ್ಷಿ ಸರ, ಹಣೆಗೆ ವಿಭೂತಿ, ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ ಮತ್ತು ಕಾಲಿಗೆಜ್ಜೆ ಧರಿಸುತ್ತಾರೆ. ಎರಡನೇ ಪ್ರಶ್ನೆ, ದೇವರ ಗುಡ್ಡರಿಗೆ ಕಂಸಾಳೆಯ ಬಗ್ಗೆ ಇರುವ ಗೌರವ ಭಾವನೆ ಹೇಗೆ ವ್ಯಕ್ತಗೊಂಡಿದೆ? ವಿವರಿಸಿ. ಉತ್ತರ: ದೇವರ ಗುಡ್ಡರು ಕಂಸಾಳೆಯನ್ನು ಪವಿತ್ರ ಸಾಧನವೆಂದು ಭಾವಿಸಿ ಪೂಜಿಸುತ್ತಾರೆ. ಅದನ್ನು ಕೈಗೆತ್ತಿಕೊಳ್ಳುವ ಮೊದಲು ಮಹದೇಶ್ವರನಿಗೆ ನಮಸ್ಕರಿಸಿ ಕಣ್ಣಿಗೊತ್ತಿಕೊಂಡು ನಂತರವೇ ಬಾರಿಸಲು ಆರಂಭಿಸುತ್ತಾರೆ. ಭಕ್ತರಿಂದ ಕಾಣಿಕೆ ಪಡೆಯುವಾಗಲೂ ಮೊದಲು ಕಂಸಾಳೆಯ ಬಟ್ಟಲಿಗೆ ಹಾಕಿಸಿಕೊಂಡು ನಂತರ ಅದನ್ನು ಜೋಳಿಗೆಗೆ ಸುರಿದುಕೊಳ್ಳುತ್ತಾರೆ. ಇದು ಅವರ ಗೌರವ ಭಾವನೆಯನ್ನು ವ್ಯಕ್ತಪಡಿಸುತ್ತದೆ.
ನೆಕ್ಸ್ಟ್ ಪ್ರಶ್ನೆ, ಭರಮದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ಹೇಗೆ ನಡೆಯುತ್ತದೆ? ಉತ್ತರ, ಭರಮದೇವರ ಗುಡಿಯ ಮುಂದೆ ದೇವರ ಮುಮ್ಮೇಳದವರಾಗಿ ಒಬ್ಬರು ಡೊಳ್ಳು ಬಾರಿಸುತ್ತಾ ಹಾಡನ್ನು ಹೇಳುತ್ತಾರೆ. ಹಿಮ್ಮೇಳದಲ್ಲಿ ಹಲವರು ತಾಳ ಮತ್ತು ಕೊಳಲು ಬಾರಿಸುತ್ತಾ ಮುಮ್ಮೇಳದವರು ಹೇಳಿದ ಹಾಡಿನ ಭಾಗವನ್ನು ಪುನಃ ಹಾಡುತ್ತಾರೆ. ಸಾಮಾನ್ಯವಾಗಿ ಹಾಡಿನ ವಿಷಯವು ದೈವ ಮಹಿಮೆ ಅಥವಾ ದೈವ ಭಕ್ತರ ಕಥೆಯಾಗಿರುತ್ತದೆ. ಯಕ್ಷಗಾನದಲ್ಲಿ ತೆಂಕುತಿಟ್ಟು ಮತ್ತು ಬಡಗುತಿಟ್ಟುಗಳ ವೈಶಿಷ್ಟ್ಯವೇನು? ವಿವರಿಸಿ. ಉತ್ತರ, ಯಕ್ಷಗಾನದಲ್ಲಿ ತೆಂಕುತಿಟ್ಟಿನಲ್ಲಿ ಅರ್ಥಗಾರಿಕೆಗೆ ಅಂದರೆ ಮಾತುಗಾರಿಕೆಗೆ ಪ್ರಾಧಾನ್ಯವಿದ್ದು ಕಲಾವಿದರು ದೊಡ್ಡ ಹೆಜ್ಜೆ ಹಾಕಿ ಗಿರಕಿ ಹೊಡೆಯುವುದು ಇದರ ವೈಶಿಷ್ಟ್ಯವಾಗಿದೆ. ಬಡಗುತಿಟ್ಟಿನಲ್ಲಿ ಕುಣಿತ ಮತ್ತು ಅಭಿನಯಕ್ಕೆ ಹೆಚ್ಚಿನ ಪ್ರಾಧಾನ್ಯವಿದ್ದು ಚಕ್ರಮಂಡಿ ಕುಣಿತವು ಇದರಲ್ಲಿ ಪ್ರಮುಖವಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಚೌಕಿಯಲ್ಲಿ ನಡೆಯುವ ವಿಶೇಷಗಳೇನು? ವಿವರಿಸಿ. ಉತ್ತರ, ಚೌಕಿ ಎಂದರೆ ಯಕ್ಷಗಾನದ ರಂಗಸ್ಥಳದ ಸಮೀಪವಿರುವ ನೇಪಥ್ಯ ಅಥವಾ ಬಣ್ಣದ ಮನೆ. ಇಲ್ಲಿಗೆ ಭಾಗವತರು, ಹಿಮ್ಮೇಳದವರು ಮತ್ತು ಪಾತ್ರಧಾರಿಗಳು ಆಗಮಿಸುತ್ತಾರೆ. ಪ್ರದರ್ಶನಕ್ಕೆ ಮೊದಲು ಚೌಕಿಯಲ್ಲಿ ಗಣಪತಿ ಪೂಜೆ ನಡೆಯುತ್ತದೆ. ಪಾತ್ರಧಾರಿಗಳು ಇಲ್ಲಿ ತಮಗೆ ತಾವೇ ಬಣ್ಣ ಹಚ್ಚಿಕೊಳ್ಳುತ್ತಾರೆ. ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿರಿ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ವೀರಗಾಸೆ ನರ್ತಕನ ಒಡಪಿನೊಂದಿಗಿನ ಕುಣಿತ ಹೇಗಿರುತ್ತದೆ? ಉತ್ತರ, ವೀರಗಾಸೆ ಕುಣಿತವು ನರ್ತಕನ ಅಹಹ ರುದ್ರ, ಅಹಹ ದೇವ ಎಂಬ ಒಡಪಿನೊಂದಿಗೆ ಪ್ರಾರಂಭವಾಗುತ್ತದೆ. ಇದರಲ್ಲಿ ನಾಲ್ಕೈದು ಗತಿಗಳಿದ್ದು ಚಮಾಳ ಮತ್ತು ಕರಡೆಯ ಬಡಿತಗಳು ಕುಣಿತಕ್ಕೆ ಸ್ಫೂರ್ತಿ ನೀಡುತ್ತವೆ. ಒಂದೊಂದು ಗತಿಯ ಕುಣಿತದ ನಂತರ ಮತ್ತೊಬ್ಬ ನರ್ತಕನು ಒಡಪು ಹೇಳುತ್ತಾನೆ. ಒಡಪು ಮುಗಿಯುತ್ತಿದ್ದಂತೆಯೇ ವಾದ್ಯಗಳ ಭೋರ್ಗರೆತದೊಂದಿಗೆ ಮುಂದಿನ ಗತಿಯ ಕುಣಿತ ಶುರುವಾಗುತ್ತದೆ. ಗತಿಯಿಂದ ಗತಿಗೆ ಕುಣಿತ ಮತ್ತು ವಾದ್ಯಗಳ ಬಡಿತದ ವೇಗ ಹೆಚ್ಚುತ್ತಾ ಹೋಗುತ್ತದೆ. ಇದು ನೋಡುಗರಲ್ಲಿ ರೋಮಾಂಚನವನ್ನು ಉಂಟುಮಾಡುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಬೀಸು ಕಂಸಾಳೆಯ ವೈಶಿಷ್ಟ್ಯತೆಯನ್ನು ವಿವರಿಸಿ. ಉತ್ತರ, ಬೀಸು ಕಂಸಾಳೆ ದೇವರಗುಡ್ಡರ ಒಂದು ವಿಶಿಷ್ಟ ಹಾಗೂ ಕರ್ನಾಟಕದ ಜನಪದ ನೃತ್ಯಗಳಲ್ಲಿಯೇ ಅಪೂರ್ವವಾದ ಪ್ರಕಾರವಾಗಿದೆ. ಇದರಲ್ಲಿ ತಾರ್ಬಟ್ಟಲು, ತಟ್ಬಟ್ಟಲು ಮುಂತಾದ ಬಗೆಗಳಿವೆ. ಕಲಾವಿದನು ತಾಳಕ್ಕೆ ತಕ್ಕಂತೆ ತಲೆಯ ಮೇಲೆ, ಬೆನ್ನ ಹಿಂದೆ, ಕಾಲ ಕೆಳಗೆ ಕುಳಿತು, ನಿಂತು, ಬಾಗಿ, ಬಳುಕಿ ಹೀಗೆ ವಿವಿಧ ವಿನ್ಯಾಸಗಳಲ್ಲಿ ತೀವ್ರ ಗತಿಯಲ್ಲಿ ಕಂಸಾಳೆಯನ್ನು ಬಾರಿಸುತ್ತಾ ನರ್ತಿಸುತ್ತಾನೆ. ಈ ಭಂಗಿಗಳು ಅತ್ಯಂತ ಆಶ್ಚರ್ಯಕರ ಮತ್ತು ಅದ್ಭುತವಾಗಿರುತ್ತವೆ.
ಕೆಲವೊಮ್ಮೆ ಇಬ್ಬರು ಕಲಾವಿದರು ಒಟ್ಟಿಗೆ ಸೇರಿ ಒಬ್ಬರ ಕಂಸಾಳೆಗೆ ಮತ್ತೊಬ್ಬರು ತಾಳಬದ್ಧವಾಗಿ ಬಡಿಯುತ್ತಾ ಕುಣಿಯುವ ವೈಖರಿ ಬಹಳ ಆಕರ್ಷಕವಾಗಿರುತ್ತದೆ. ಮೂರನೇ ಪ್ರಶ್ನೆ, ಡೊಳ್ಳು ಬಾರಿಸುವ ಕಲಾವಿದರ ವೇಷಭೂಷಣಗಳು ಹೇಗಿರುತ್ತವೆ? ಉತ್ತರ, ಡೊಳ್ಳು ಬಾರಿಸುವ ಕಲಾವಿದರು ಸಾಮಾನ್ಯವಾಗಿ ದೇಹದ ಮೇಲ್ಭಾಗಕ್ಕೆ ಕರಿಯ ಕಂಬಳಿಯನ್ನು ಧರಿಸಿರುತ್ತಾರೆ. ಸೊಂಟದ ಭಾಗಕ್ಕೆ ಮೊಳಕಾಲಿನ ಮೇಲೆ ಬರುವ ಹಾಗೆ ಕಚ್ಚೆ ಪಂಚೆಯನ್ನು ಉಟ್ಟಿರುತ್ತಾರೆ. ಕೆಲವೊಮ್ಮೆ ಹುಲಿಯ ಚರ್ಮದ ರೀತಿಯ ಉಡುಪನ್ನು ಧರಿಸುವುದುಂಟು. ಕುಣಿತದ ಸಮಯದಲ್ಲಿ ವಾದ್ಯಗಾರರು ಹಸಿರು ಅಥವಾ ಕೆಂಪು ಬಣ್ಣದ ಗಗ್ಗರಿ, ಅಂಗಿ ಮತ್ತು ಟೊಪ್ಪಿಗೆಯನ್ನು ತೊಡುತ್ತಾರೆ ಹಾಗೂ ತಮ್ಮ ಎರಡೂ ಕೈಗಳಲ್ಲಿ ಅದೇ ಬಣ್ಣದ ಕರವಸ್ತ್ರವನ್ನು ಹಿಡಿದಿರುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಯಕ್ಷಗಾನದ ವೈಶಿಷ್ಟ್ಯ ಹಾಗೂ ಪೂರ್ವರಂಗದ ಉದ್ದೇಶವೇನು? ಉತ್ತರ, ಯಕ್ಷಗಾನವು ಗೀತ, ಕುಣಿತ, ವೇಷಭೂಷಣ, ಮಾತುಗಾರಿಕೆ ಮತ್ತು ವಾದ್ಯ ಎಂಬ ಪಂಚ ಅಂಗಗಳನ್ನು ಒಳಗೊಂಡ ಒಂದು ನೃತ್ಯ ಪ್ರಧಾನ ಕಲೆಯಾಗಿದೆ. ಪುರುಷರೇ ಸ್ತ್ರೀ ಪಾತ್ರದ ವೇಷ ಹಾಕುತ್ತಾರೆ. ಇದರ ಪ್ರಮುಖ ವೈಶಿಷ್ಟ್ಯಗಳಲ್ಲಿ ಒಂದಾಗಿದೆ. ಯಕ್ಷಗಾನದ ಪೂರ್ವರಂಗದಲ್ಲಿ ಬಾಲಗೋಪಾಲ ಮತ್ತು ಸ್ತ್ರೀ ವೇಷಗಳ ಕುಣಿತವಿರುತ್ತದೆ. ಇದರ ಮುಖ್ಯ ಉದ್ದೇಶವೆಂದರೆ ಮುಂದೆ ನಡೆಯಲಿರುವ ಮುಖ್ಯ ಕಥಾಪ್ರಸಂಗಕ್ಕೆ ಪ್ರೇಕ್ಷಕರನ್ನು ಮಾನಸಿಕವಾಗಿ ಸಿದ್ಧಗೊಳಿಸುವುದೇ ಆಗಿದೆ. ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಅಹಹ ರುದ್ರ, ಅಹಹ ದೇವ. ಸಂದರ್ಭ, ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ವೀರಗಾಸೆ ಕುಣಿತದ ಆರಂಭದಲ್ಲಿ ನರ್ತಕನು ಈ ಒಡಪನ್ನು ಹೇಳುತ್ತಾನೆ. ಸ್ವಾರಸ್ಯ, ಈ ಮಾತು ವೀರಗಾಸೆ ಕುಣಿತದ ಪ್ರಾರಂಭವನ್ನು ಸೂಚಿಸುತ್ತದೆ. ಇದು ಶೈವ ಸಂಪ್ರದಾಯದ ವೀರ ನೃತ್ಯವಾಗಿದ್ದು, ರುದ್ರನಾದ ಶಿವವನ್ನು ಸ್ತುತಿಸುತ್ತಾ ಅವನನ್ನು ಆವಾಹನೆ ಮಾಡುತ್ತಾ ನೃತ್ಯವು ಆರಂಭವಾಗುತ್ತದೆ ಎಂಬುದನ್ನು ಈ ಸಾಲು ಸ್ಪಷ್ಟಪಡಿಸುತ್ತದೆ. ಇದು ಕುಣಿತಕ್ಕೆ ಒಂದು ಬಗೆಯ ಧಾರ್ಮಿಕ ಮತ್ತು ಗಂಭೀರ ಸ್ವರೂಪವನ್ನು ನೀಡುತ್ತದೆ. ಎರಡನೇ ಸಂದರ್ಭ, ಭಲರೇ ವೀರ ಅಹಹ ವೀರ. ಸಂದರ್ಭ, ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ವೀರಭದ್ರನ ವೇಷಧಾರಿಯು ಒಡಪುಗಳನ್ನು ಹೇಳುವಾಗ ಅವನ ಜೊತೆಗಿರುವ ಮತ್ತೊಬ್ಬ ವ್ಯಕ್ತಿಯು ಈ ರೀತಿ ಹೇಳುತ್ತಾನೆ. ಸ್ವಾರಸ್ಯ, ವೀರಭದ್ರನ ಪರಾಕ್ರಮವನ್ನು ಹೊಗಳುತ್ತಾ ಅವನ ಸಾಹಸವನ್ನು ಮೆಚ್ಚಿ ಹುರಿದುಂಬಿಸುವ ಮಾತಿದು. ಇದು ವೀರಭದ್ರನ ಕುಣಿತಕ್ಕೆ ಮತ್ತಷ್ಟು ಸ್ಫೂರ್ತಿ ನೀಡುತ್ತದೆ ಮತ್ತು ಪ್ರದರ್ಶನವನ್ನು ಹೆಚ್ಚು ರೋಚಕಗೊಳಿಸುತ್ತದೆ. ಜೊತೆಗೆ ಜಾಗಟೆ ಬಡಿಯುತ್ತಾ ಹೀಗೆ ಹೇಳುವುದು ಪ್ರದರ್ಶನದ ಗತಿಯನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ.
ಮೂರನೇ ಸಂದರ್ಭ, ಏಳ್ಮಲೆ ಹೆತ್ತಯ್ಯ ನಮ್ಮಪ್ಪಾಜಿ. ಸಂದರ್ಭ ಈ ಮಾತನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯ ಭಾಗದಿಂದ ತೆಗೆದುಕೊಳ್ಳಲಾಗಿದೆ. ದೇವರ ಗುಡ್ಡರು ಕಂಸಾಳೆಯನ್ನು ಕೈಗೆತ್ತಿಕೊಳ್ಳುವ ಮೊದಲು ಮಲೆ ಮಹದೇಶ್ವರನನ್ನು ಸ್ಮರಿಸುತ್ತಾ ಹೀಗೆ ಹೇಳುತ್ತಾರೆ. ಸ್ವಾರಸ್ಯ, ಈ ನುಡಿಯು ದೇವರ ಗುಡ್ಡರಿಗೆ ತಮ್ಮ ಕಲೆಯಾದ ಕಂಸಾಳೆಯ ಮೇಲಿರುವ ಅಪಾರ ಭಕ್ತಿ ಮತ್ತು ಗೌರವವನ್ನು ತೋರಿಸುತ್ತದೆ. ಕಂಸಾಳೆಯು ಕೇವಲ ಒಂದು ವಾದ್ಯವಲ್ಲ, ಅದು ಮಹದೇಶ್ವರನ ಸ್ವರೂಪ, ಒಂದು ಪವಿತ್ರ ಸಾಧನ ಎಂಬ ಭಾವನೆಯನ್ನು ಇದು ವ್ಯಕ್ತಪಡಿಸುತ್ತದೆ. ಯಾವುದೇ ಕಾರ್ಯವನ್ನು ಆರಂಭಿಸುವ ಮುನ್ನ ತಮ್ಮ ಆರಾಧ್ಯ ದೈವವನ್ನು ನೆನೆಯುವ ಜನಪದರ ಸಂಸ್ಕೃತಿಯನ್ನು ಇದು ಪ್ರತಿಬಿಂಬಿಸುತ್ತದೆ. ನಾಲ್ಕನೇ ಸಂದರ್ಭ, ಸ್ವಾಮಿ ನಮ್ಮಯ ದೇವರು ಬಂದಾನ ಬನ್ನಿರೆ. ಸಂದರ್ಭ ಈ ಸಾಲನ್ನು ಜನಪದ ಕಲೆಗಳ ವೈಭವ ಪಾಠದಿಂದ ಆರಿಸಲಾಗಿದೆ. ಡೊಳ್ಳು ಕುಣಿತದ ಹಾಡು ಈ ಸಾಲಿನೊಂದಿಗೆ ಆರಂಭವಾಗುತ್ತದೆ. ಸ್ವಾರಸ್ಯ, ಇದು ಡೊಳ್ಳಿನ ಹಾಡಿನ ಆರಂಭದ ಸ್ತುತಿಗೀತೆಯಾಗಿದೆ. ತಮ್ಮ ಆರಾಧ್ಯ ದೈವವಾದ ಬೀರೇಶ್ವರನು ಬಂದಿದ್ದಾನೆ, ಎಲ್ಲರೂ ಬನ್ನಿ ಎಂದು ಭಕ್ತರನ್ನು ಸ್ವಾಗತಿಸುವ ಮತ್ತು ದೈವವನ್ನು ಆವಾಹನೆ ಮಾಡುವ ಭಕ್ತಿಪೂರ್ವಕ ಸಾಲು ಇದಾಗಿದೆ. ಇದು ಹಾಡಿಗೆ ಧಾರ್ಮಿಕ ಚೌಕಟ್ಟನ್ನು ಒದಗಿಸಿ ಭಕ್ತರಲ್ಲಿ ಭಕ್ತಿಭಾವವನ್ನು ಹೆಚ್ಚಿಸುತ್ತದೆ. ನೆಕ್ಸ್ಟ್ ಸಂದರ್ಭ, ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆ. ಸಂದರ್ಭ ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಪಾಠದಲ್ಲಿನ ಯಕ್ಷಗಾನದ ವಿವರಣೆಯಿಂದ ಆರಿಸಿಕೊಳ್ಳಲಾಗಿದೆ. ಯಕ್ಷಗಾನ ಪ್ರಸಂಗಗಳ ಹಿಂದಿರುವ ತತ್ವವನ್ನು ವಿವರಿಸುವಾಗ ಈ ಮಾತು ಬರುತ್ತದೆ. ಸ್ವಾರಸ್ಯ, ಯಕ್ಷಗಾನವು ಕೇವಲ ಮನರಂಜನೆಯ ಮಾಧ್ಯಮವಲ್ಲ, ಅದು ಜನರಲ್ಲಿ ಧಾರ್ಮಿಕ ಮತ್ತು ನೈತಿಕ ಪ್ರಜ್ಞೆಯನ್ನು ಬೆಳೆಸುವ ಸಾಧನವಾಗಿದೆ ಎಂಬುದನ್ನು ಈ ಮಾತು ಸಾರುತ್ತದೆ. ರಾಮಾಯಣ, ಮಹಾಭಾರತದಂತಹ ಪುರಾಣ ಕಥೆಗಳ ಮೂಲಕ ಸಮಾಜದಲ್ಲಿ ಕೆಟ್ಟದ್ದನ್ನು ನಾಶ ಮಾಡಿ ಒಳ್ಳೆಯದನ್ನು ರಕ್ಷಿಸಬೇಕು ಎಂಬ ಸಾರ್ವಕಾಲಿಕ ಮೌಲ್ಯವನ್ನು ಪ್ರೇಕ್ಷಕರಿಗೆ ತಲುಪಿಸುವುದು ಯಕ್ಷಗಾನದ ಮುಖ್ಯ ಉದ್ದೇಶಗಳಲ್ಲಿ ಒಂದಾಗಿದೆ.
ಮುಂದುವರಿದಂತೆ ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಸಂಭಾವ್ಯ ಉತ್ತರಗಳನ್ನು ನೀಡಿದೆ. ಅವುಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ವೀರಗಾಸೆ ಶೈವ ಸಂಪ್ರದಾಯಕ್ಕೆ ಸೇರಿದ ನೃತ್ಯವಾಗಿದೆ. ಎರಡನೇ ಪ್ರಶ್ನೆ, ಕಂಸಾಳೆ ಗುಡ್ಡರು ಕಂಸಾಳೆಯನ್ನು ಕೈಗೆತ್ತಿಕೊಳ್ಳುವ ಮೊದಲು ಮಹದೇಶ್ವರ ದೇವರನ್ನು ಸ್ಮರಿಸುತ್ತಾರೆ. ಮೂರನೇ ಪ್ರಶ್ನೆ, ಡೊಳ್ಳು ಕುಣಿತದ ಕಲಾವಿದರು ಹಾಡುವ ಬೀರೇಶ್ವರ ದೇವರ ಹಾಡು ಕಾವ್ಯಗೀತೆಗೆ ಉದಾಹರಣೆಯಾಗಿದೆ. ನಾಲ್ಕನೇ ಪ್ರಶ್ನೆ, ಯಕ್ಷಗಾನದಲ್ಲಿ ರಂಗಸ್ಥಳದ ಸಮೀಪವಿರುವ ನೇಪಥ್ಯವನ್ನು ಚೌಕಿ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪೇಜಲ್ಲಿ ಹೊಂದಿಸಿ ಬರೆಯಿರಿ ಇದೆ. ವೀರಭದ್ರ, ಒಡಪು, ಕಂಸಾಳೆ, ಕಾಂಸತಾಲ್ಯ, ಡೊಳ್ಳು, ಚರ್ಮವಾದ್ಯ, ಯಕ್ಷಗಾನ, ಭಾಗವತ, ಮಹದೇಶ್ವರ ಮಹಾಕಾವ್ಯ. ಅದಾದಮೇಲೆ ನೀವು ನೋಡ್ಬೋದು ಇಲ್ಲಿ ಭಾಷೆಯ ಸೊಬಗು ಇದೆ. ಸೊ ಸರಿ ರೂಪಗಳನ್ನು ಬರಿ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡಬಹುದು ಗ್ರಹ, ಗಾಗೆ ಋಕಾರ ಒತ್ತಕ್ಷರವಾಗಿ ಅಡಿವತ್ತಾಗಿ ಬಂದಿದೆ, ಅದರ ಮೀನಿಂಗ್ ಚೇಂಜ್ ಆಗುತ್ತೆ. ಇಲ್ಲಿ ಗ್ರಹದಲ್ಲಿ ಗಾಗೆ ರಾಕಾರ ಅಡಿವತ್ತಾಗಿ ಬಂದಿದೆ. ಗೃಹ ಅಂತ ಅಂದರೆ ಮನೆ, ರಾಕಾರ ಬಂದಿರುವಂತಹ ಗ್ರಹದಲ್ಲಿ ಆಕಾಶದಲ್ಲಿ ಚಲಿಸುವ ಕಾಯ ಆಗಿದೆ. ಅವ್ರ ಎಕ್ಸಾಂಪಲ್ ಅನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ನೀವು ಸರಿರೂಪಗಳನ್ನು ಗುರುತಿಸಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ನೆಕ್ಸ್ಟು ಸೈದ್ಧಾಂತಿಕ ಭಾಷಾಭ್ಯಾಸದಲ್ಲಿ ಜಸ್ವ ಸಂಧಿ ಬಗ್ಗೆ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟು ಚುತ್ವ ಸಂಧಿ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಭಾಷಾ ಚಟುವಟಿಕೆಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳು ನೀವು ಹಿಂದಿನ ಪೇಜ್ನಲ್ಲಿ ಪೇಜಲ್ಲಿ ಜಸ್ತ್ವ ಸಂಧಿ ಮತ್ತು ಶುತ್ವ ಸಂಧಿಯನ್ನು ಕರೆಕ್ಟಾಗಿ ಓದ್ಕೊಂಡ್ರೆ ನೀವು ಈ ಎಕ್ಸಾಂಪಲನ್ನು ನೀವೇ ಮಾಡಬಹುದು. Thank you friends.